ಒಬ್ಬ ಮೇಧಾವಿ, ಒಬ್ಬ ಪೊಲಿಟಿಷಿಯನ್, ಒಬ್ಬ ಆಥರ್. ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಎನ್ಸೈಕ್ಲೋಪೀಡಿಯಾ, ಜ್ಞಾನ ಭಂಡಾರ. ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಸುಮಾರು 32 ಡಿಗ್ರಿ ಸರ್ಟಿಫಿಕೇಟ್ಗಳನ್ನು ಹೊಂದಿರತಕ್ಕಂಥ ಏಕೈಕ ಭಾರತೀಯ ಅಂತ ಹೇಳಿದ್ರೆ ಅದು ಡಾಕ್ಟರ್ BR. Ambedkar sir. ಅಂದ್ರೆ ಒಂದು ಜ್ಞಾನಾರ್ಜನೆ ಬಗ್ಗೆ ಅವ್ರಿಗೆ ಎಷ್ಟೊಂದು ಕಾಳಜಿ ಇತ್ತು ಅನ್ನೋದು. ಯಾವುದೋ ಒಂದು ಅಕೇಶನ್ ಅಲ್ಲಿ ಅವರು ಒಂದು ಪುಸ್ತಕದಿಂದ ನೋಡ್ತಿರ್ಬೇಕಾದ್ರೆ I come across primitive Hindu ಸೊಸೈಟಿನಲ್ಲಿ ಕೆಲವು ಡಾಗ್ಮಾಸ್ ಇತ್ತು, ಕೆಲವು ಕಂದಾಚಾರಗಳೆಲ್ಲ ತುಂಬಾ ಇತ್ತು. ಆಗಿನ ಕಾಲದಲ್ಲಿ ಸಂಸ್ಕೃತ ಬರೀ ಉನ್ನತ ವರ್ಗದವರೇ ಓದ್ಬೇಕು, ಬೇರೆಯವ್ರು ಓದಬಾರ್ದು ಅನ್ನೋ ಒಂದು ಇವರು ಜ್ಞಾನಾರ್ಜನೆ, ಜ್ಞಾನ ಭಂಡಾರ ಇವರಿಗೆ ತಿಳ್ಕೋಬೇಕು ಅನ್ನೋ ಒಂದು ದಾಹ ಇವರಿಗೆ. ಸೊ ನಾನು ಸಂಸ್ಕೃತ ಕಲಿಬೇಕು ಅಂತ ಹೋದಾಗ ಯಾರು ಮುಂದೆ ಬಂದು ಕಲಿಸೋದಿಲ್ಲ. ಆಗ ಅವರಷ್ಟಕ್ಕೆ ಅವರೇ ಒಂದು ಸ್ವಯಂ ಕೃಷಿಯಿಂದ ಸಂಸ್ಕೃತ ಭಾಷೆಯನ್ನು ಕಲಿತಾರೆ. ಸೊ ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಜ್ಞಾನ ತಿಳ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಮಿತಿ ಇಲ್ಲ. ನಮ್ಗೊಂದು ಆಸೆ ಇರ್ಬೇಕಷ್ಟೇ, ಆ ಒಂದು ಜೀಲ್ ಇರ್ಬೇಕಷ್ಟೇ. ಸೊ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಪ್ರಿಮಿಟಿವ್ ಸೊಸೈಟಿನಲ್ಲಿ ಈ ಕಲೋನೈಸೇಷನ್ ಅಂದ್ರೆ 18ನೇ ಶತಮಾನದಲ್ಲಿ ಯಾವಾಗ ಈ ವಿದೇಶಗಳಿಂದ ಎಲ್ಲ ದಂಡಯಾತ್ರೆಗಳ ಬಂದವರು ಅಥವಾ ಇಲ್ಲಿನ ಸಂಪತ್ತನ್ನ ದೋಚ್ಕೊಳ್ಳೋದಕ್ಕೆ ಬಂದವರು, ವೆಸ್ಟರ್ನ್ ಕಂಟ್ರೀಸ್ ಅವರು ಬಂದಾಗೆಲ್ಲ ಭಾರತದಲ್ಲಿ ಎಷ್ಟೇ ಕಂದಾಚಾರಗಳಿದ್ರು ಸಹ ಒಂದು ವರ್ಣಾಶ್ರಮ ಒಂದು ಪದ್ಧತಿ ಇತ್ತು. ಅಂದ್ರೆ ವರ್ಣಾಶ್ರಮ ಅಂದ್ರೆ ಈಗ ಏನು after the advent of the Britishers ಏನು ವರ್ಣಾಶ್ರಮ ಅಂತ ಒಂದು ಡೆಫಿನೇಷನ್ ಕೊಡ್ತಾರೆ ಅದಲ್ಲ, ಅದೇ ಒಂದು ಬೇರೆ ಒಂದು ಡೆಫಿನೇಷನ್ ಇತ್ತು. ಅವರು ಪ್ರತಿಯೊಂದು ಒಂದು ಬ್ರಾಹ್ಮಣ ಅನ್ನೋ ಪದಕ್ಕೂ ಒಂದು ಅವ್ರದೇ ಒಂದು ಡೆಫಿನೇಷನ್ ಕೊಟ್ಟರು. ಆಕ್ಚುಲಿ ಬ್ರಾಹ್ಮಣ್ ಅನ್ನೋ ವರ್ಡ್ ಬೇರೆ ಅರ್ಥನೇ ಇದೆ, ಬ್ರಹ್ಮನ್ ಅಂತ ಅದು ಬೇರೆ. ಅವ್ರು ಕೊಟ್ಟಿರೋ ಬ್ರಾಹ್ಮಣ ಅನ್ನೋ ಪದ ಬಂದಿದ್ದು ಇಂಗ್ಲಿಷ್ ಅವ್ರು ಬಂದ ಮೇಲೆ, ಅದಕ್ಕೆ ಮೊದಲು ಬ್ರಾಹ್ಮಣ್ ಇಲ್ಲ ಬ್ರಹ್ಮನ್ ಅಂತ ಕೊಟ್ಟರು. ಈ ರೀತಿಯಾಗಿ. ಸೊ ಯಾಕೆ ಹೇಳ್ತಾ ಅಂತ ಹೇಳಿದ್ರೆ, ನಮ್ದು ಈ ಒಂದು ನೆಲದೊಂದು ಸನಾತನ ಧರ್ಮ. ಸನಾತನ ಧರ್ಮದ ಒಂದು ಮೂಲಕ್ಕೆ ಹೋದ್ರೆ ಉಪನಿಷತ್ತುಗಳು, ವೇದಗಳು, ಪುರಾಣಗಳು. ನೀವು ಯಾವುದೇ ಒಂದು ಈ ನಾಲ್ಕು ವೇದಗಳಲ್ಲಿ ಯಾವುದೇ ಒಂದು ವೇದನ ನೀವು ಕೂಲಂಕುಷವಾಗಿ ನೋಡಬಹುದು ಸಹ, ಯಾವ ಒಂದು ವೇದದಲ್ಲೂ ಸಹ ಜಾತಿ ಧರ್ಮ ಅದರ ಬಗ್ಗೆ ಹೇಳಿಲ್ಲ. ಯಾವ ಉಪನಿಷತ್ತುಗಳು ಬಂದರೂ ಸಹ ಉಪನಿಷತ್ತುಗಳ ಒಂದು ಕಾಲಾವಧಿಯಲ್ಲೂ ಸಹ ನಿಮಗೆ ಜಾತಿಗಳು ಗೀತಿಗಳು ಕಾಣಿಸೋದಿಲ್ಲ. ಅವಾಗೆಲ್ಲ ಏನಿದ್ರು ನೇಚರ್ನ ಅದೇ ಸರ್ವಶ್ರೇಷ್ಠ ಅನ್ಕೊಂಡಿದ್ರು. ಆಕಾಶನ, ಸೂರ್ಯನ, ಚಂದ್ರನ್ನ, ಭೂಮಿಯನ್ನ, ಗಿಡ ಮರಗಳನ್ನ, ಬೆಟ್ಟ ಗುಡ್ಡಗಳನ್ನ ಇದನ್ನೊಂದು ಆರಾಧನೆ ಮಾಡ್ತಾರೆ.
ನಂತರ ಇತ್ತೀಚೆಗೆ ಬಂದಿರತಕ್ಕಂಥದ್ದು 2,500 3,000 ವರ್ಷಗಳ ಹಿಂದಿಂದು ಭಗವದ್ಗೀತೆ, 18 ಅಧ್ಯಾಯಗಳು, 700 ಶ್ಲೋಕಗಳು. ಅದನ್ನೆಲ್ಲ ಈಗೆಲ್ಲ ನಮಗೆಲ್ಲ ಟ್ರಾನ್ಸ್ಲೇಟೆಡ್ ವರ್ಷನ್ ಅಲ್ಲಿ ಸಿಕ್ಕಿದ್ದಾರೆ. ಆ 800 700 ಶ್ಲೋಕಗಳು ನೋಡಿದಾಗ ಸಹ ಎಲ್ಲೂ ಸಹ ವರ್ಣಾಶ್ರಮದ ಬಗ್ಗೆ ಆಗಲಿ ಜಾತಿ ಬಗ್ಗೆ ಆಗಲಿ ಹೇಳಿಲ್ಲ ಶ್ರೀಕೃಷ್ಣ. ಹೇಳಿರೋದು ಒಂದೇ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಹೆಂಗಿರ್ಬೇಕು, ಒಬ್ಬ ಮನುಷ್ಯ ಹೆಂಗಿರ್ಬೇಕು, ಒಬ್ಬ ಕಾಮನ್ ಮ್ಯಾನ್ ಹೆಂಗಿರ್ಬೇಕು, ಒಬ್ಬ ಅಡ್ಮಿನಿಸ್ಟ್ರೇಟರ್ ಹೆಂಗಿರ್ಬೇಕು, ಒಬ್ಬ ತಂದೆ ಆದವನು ಹೆಂಗಿರ್ಬೇಕು, ಒಬ್ಬ ತಾಯಿ ಹೆಂಗಿರ್ಬೇಕು, ಮಕ್ಕಳು ಹೆಂಗಿರ್ಬೇಕು, ಈ ರೀತಿ ಬಂತು. ಸೊ ಇಷ್ಟೊಂದು ಉನ್ನತವಾದ ಒಂದು ಸಂಸ್ಕೃತಿ ಇದ್ರೂ ಸಹ ಈ ಬ್ರಿಟಿಷರ ಒಂದು ಆಳ್ವಿಕೆ ಕಾಲದಲ್ಲಿ ಅದಕ್ಕೆ ಬೇರೆ ಒಂದು ಅರ್ಥ ಕೊಟ್ಟು ಸಮಾಜದಲ್ಲಿ ಡಿವೈಡ್ ಅನ್ನೋದೆಲ್ಲ ಜಾಸ್ತಿ ಆಯಿತು. ಆಮೇಲೆ ಬರ್ತಾ ಬರ್ತಾ ಜಾತಿಗಳಲ್ಲೇ ಒಂದು ಭಿನ್ನಾಭಿಪ್ರಾಯ ಒಡಕು ಶುರುವಾಯಿತು. ಅದರಲ್ಲೂ ಸಹ ನೀವು ಶ್ರೇಷ್ಠರು, ನೀವು ಕಡಿಮೆಯವರು, ಇನ್ನು ಈ ರೀತಿ ಏನೆಲ್ಲ ಮಾಡ್ಕೊಂಡು ಬರ್ತಾ ಇದ್ರು. ಕೊನೆಗೆ ಯಾರಿಗೆ ಮೂಗು ಉದ್ದಕ್ಕಿರುತ್ತೋ ಅವರೆಲ್ಲ ಅಪ್ಪರ್ ಕ್ಯಾಸ್ಟು, ಯಾರು ಮೂಗು ತಪ್ಪದ ಇಲ್ಲ ಅವರೆಲ್ಲ ಲೋಯರ್ ಕ್ಯಾಸ್ಟು, SC ST ಹೆಂಗ್ ಬಂತು ಅನ್ನೋದಕ್ಕೆ ಒಂದು ಆರಿಜಿನ್ ನೋಡಿದ್ರೆ ಆ ಪದಗಳು ಹೆಂಗ್ ಕೊಟ್ರು, ಇವನು SC, ಇವನು ST, ಇವನು OBC, ಇವನು ಇನ್ನೊಂದು ಇನ್ನೊಂದು ಯಾವ ರೀತಿ ಕೊಟ್ರು ಅಂತಂದ್ರೆ ಅವಾಗ ಆ 18th ಸೆಂಚುರಿಯಲ್ಲಿ ಆ ಬ್ರಿಟಿಷ್ ಮಾಡಿರ್ತಕ್ಕಂಥ ಕರ್ಮಕಾಂಡ ನೋಡ್ಬಿಟ್ರೆ ನಮ್ಗೆ ಒಂಥರ ಬೇಜಾರಾಗ್ತದೆ. ಏನು ಯಾರು ಮೂಗು ಉದ್ದಕ್ಕೆ, ಯಾರು ಸ್ವಲ್ಪ ಬೆಳ್ಳಗೆ ಹಂಗೆ ಇರ್ತಾರೆ ಅವರೆಲ್ಲಾನು ಅಪ್ಪರ್ ಕ್ಯಾಸ್ಟು, ಯಾರು ಈ ರೀತಿ ಮೂಗಿರುತ್ತೆ ಅವರಲ್ಲಿ ಈ ರೀತಿ ಆಯ್ತಾ, ಸೈಂಟಿಫಿಕ್ ಅನ್ಸೈಂಟಿಫಿಕ್ ಆಗಿ ಎಲ್ಲ ಮಾಡಿದ್ರು. ಎಲ್ಲಾನ ಇನ್ ಎಷ್ಟು ಏನ್ ಬೇಕು ಅಷ್ಟು ಹೇಳಿದ್ರು, ಸಮಾಜನ ಒಡೆದ್ರು, ಒಡೆದಾಡೋ ರೀತಿನೇ ಹೌದು. ಯಾಕಂದ್ರೆ ಒಗ್ಗಟ್ಟಾಗಿದ್ರೆ ಏನ್ ಬರ್ಕೊಡೋದಕ್ಕಾಗಲ್ವಲ್ಲ. ಈ ರೀತಿಯಾಗಿ ಬೇರೆ ಒಂದು ಭಾಷೆ ಬರೆದ್ರು, ಈ ಕಮ್ಯುನಿಸ್ಟ್ ಸಿದ್ಧಾಂತಗಳು ಅದರಿಂದ ಸೇರ್ಕೊಂಡು ಬೇರೆ ಒಂದು ಭಾಷೆ ಬರೆದ್ರು, ಎಲ್ಲಿಲ್ಲದ ಒಂದು ಪಠ್ಯಕ್ರಮವನ್ನೆಲ್ಲ ಹೇಳಿದ್ರು, ಎಲ್ಲ ಓದೋದು ಮಾಡಿದ್ರು, ಹೆಸರು ಬಾರದ ಪಠ್ಯಗಳೆಲ್ಲ ಓದಿಸಿದ್ರು ಎಲ್ಲರ ಕೈನಲ್ಲೂ, ಎಲ್ಲ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇದೆಲ್ಲ ಯಾವ ರೀತಿ ಬಂತು ಅಂತಂದ್ರೆ ಬ್ರಿಟಿಷರ ಒಂದು ಕುತಂತ್ರ, ಸಮಾಜನ ಒಡೆದಾಡೋ ರೀತಿಯಲ್ಲಿ. ಅಂತ ಟೈಮ್ನಲ್ಲೇ, ಅಂತ ಒಂದು ವೇಳೆಯಲ್ಲೇ ಉದಯಿಸಿದ್ದು ನಮ್ಮ ಒಂದು ಬೆಳಕಿನ ಪತ್ರ ಡಾಕ್ಟರ್ BR Ambedkar ಅವರು. ಸೊ ಇದೆಲ್ಲ ಸರಿ ಇಲ್ಲ, ಈ ಡಾಕ್ಯುಮೆಂಟ್ಸ್ ಎಲ್ಲ ಇರಬಾರ್ದು, ಅದಕ್ಕೆ ಪುರಾಣಗಳಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಎಲ್ಲ ಓದಿ ಎಲ್ಲ ಮಾಡಿ ಈ ಒಂದು ನಮ್ಮ ಭಾರತದ ಸಂವಿಧಾನವನ್ನ ಒಂದು ರಚನೆ ಮಾಡಿದ್ರು. ಅದಕ್ಕೆ ಬೇರೆ ಬೇರೆ ಹೇಳ್ಕೊಂಡು ಬರ್ತಾರೆ ಅವರವರ ಭಾಷೆಯಲ್ಲಿ. ಆದ್ರೆ ಮೂಲತಃ ಡಾಕ್ಟರ್ BR Ambedkar ಸಾಹೇಬ್ರವರು ಏನು ಅವರ ಸಿದ್ಧಾಂತಗಳೇನು, 1930ರಿಂದ 40ರವರೆಗೂ ಅವರು ಬರೆದಿರ್ತಕ್ಕಂಥ ಕೃತಿಗಳು, ಅವರ ಒಂದು ಸಿದ್ಧಾಂತಗಳು, ಅವರ ಒಂದು ವ್ಯಕ್ತಿತ್ವ, 40ರಿಂದ ಆಚೆಗೆ 47ರವರೆಗೂ ಅವರು ಸಿದ್ಧಾಂತಗಳು, ಅವರ ಕೃತಿಗಳಲ್ಲಿ ಅವರ ಆಲೋಚನೆ ಒಂದು ಬದಲಾವಣೆ ಆಗ್ಬೋದು. ಇದನ್ನೆಲ್ಲ ಕೂಲಂಕುಷ ಪರಿಶೀಲನೆ ಮಾಡ್ಬೇಕಾಗ್ತದೆ. ಯಾವುದೋ ಒಂದು ಕೆಲವು ಅಲ್ಲಿ ಇಲ್ಲಿ ಸ್ವಲ್ಪ ಪಿಕ್ ಮಾಡ್ಕೊಳ್ಳೋದು, ಅವ್ರಿಗೆ ಅನುಕೂಲಕ್ಕೆ ತಕ್ಕಂತೆ ಹೇಳ್ಕೊಂಡು ಹೋಗೋದು, ಆ ರೀತಿಯಾಗಿ ಯಾವುದೋ ಒಬ್ಬ ಮಹಾನ್ ವ್ಯಕ್ತಿಯಿಂದ ನಾವು ಏನ್ ಮಾಡೋಕ್ಕಾಗಲ್ಲ.
ಸೊ ಆದ್ರಿಂದ ಈಗಿನ ಒಂದು ಭಾರತದ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಮಹಾ ಚೇತನ ದಿನಾಂಕ ಏಪ್ರಿಲ್ 14 ಅವರ ಒಂದು ದಿನಾಚರಣೆಯನ್ನ ನಾವು ಸ್ವಲ್ಪ ಈ ರಜೆಗಳ ಕಾರಣದಿಂದ ಲೇಟಾಗಿ ಮಾಡ್ತಾ ಇಲ್ಲ. ಆದ್ರೂ ಸಹ ಅವರು ಯಾವಾಗಲೂ ಪ್ರಶಂಸಾರ್ಹರು ಮತ್ತು ಗೌರವಾರ್ಹರು ಮತ್ತು ಪೂಜನೀಯರು. ಈ ಒಂದು ಕಾರ್ಯಕ್ರಮದಲ್ಲಿ ಒಂದೆರಡು ಮಾತನ್ನ ಆಡೋದಕ್ಕೆ ಅವಕಾಶ ಮಾಡ್ಕೊಂಡು ನಮಸ್ಕಾರ. ನನ್ನ ಮಾತು ಮುಗಿಸ್ತೇನೆ.